ನಮಸ್ತೆ ಫ್ರೆಂಡ್ಸ್, ನಾನು ಮುಂಚೆ ಎರಡು ವಿಡಿಯೋ ಮಾಡಿದ್ದೆ ಮಾರ್ವಾಡಿಗಳ ಬಗ್ಗೆ. ಏನಂತ ಹೇಳಿದರೆ, ಒಂದು ಮಾರ್ವಾಡಿಗಳ ಪೋಟ್ಲಿಯ ಬಗ್ಗೆ. ಅಂದರೆ ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಒಂದು ಕೆಂಪು ಬಣ್ಣದ ಪೋಟ್ಲಿ ಇರ್ತಾರೆ, ಅದರಿಂದ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಂತ. ಆದರೆ ಅದು ಎಲ್ರಿಗೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದ್ರೆ ತುಂಬ ಜನರಿಗೆ ಕುದುರೆ ಲಾಳ ಸಿಗಲಿಲ್ಲ ಅಂತ ಹೇಳ್ಕೊಂಡು ನನಗೆ ಮೆಸೇಜ್ ಮಾಡಿದರು. ಬೇರೆ ಎರಡು ಐಟಮ್ ಸಿಕ್ಕಿದೆ, ಕುದುರೆ ಲಾಳ ಸಿಗಲಿಲ್ಲ ಅಂತ. ಮತ್ತು ಆ ಟೈಮ್ ಕೂಡ ಮೀರಿ ಹೋಯಿತು. ಇನ್ನು ಶುಕ್ರವಾರ ಅಮಾವಾಸ್ಯೆ ಯಾವಾಗ ಬರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಕೂಡ ಆಗೋದಿಲ್ಲ ಆಯಿತಾ. ನಾವು ಕ್ಯಾಲೆಂಡರಲ್ಲಿ ಚೆಕ್ ಮಾಡಬೇಕು ಇನ್ನೂ ಯಾವಾಗ ಶುಕ್ರವಾರ ದಿವಸ ಅಮಾವಾಸ್ಯೆ ಬರ್ತದೆ ಅಂತ ಹೇಳ್ಕೊಂಡು. ಮತ್ತೊಂದು ಹೇಳಿದ್ದೆ ಏನಂತ ಹೇಳಿದರೆ, ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬಂದ ನಂತರ ಮನೆಯಿಂದ ಹೊರಗಡೆ ಹೋಗದೆ ಇರುವ ಹಾಗೆ ಮಾರ್ವಾಡಿಗಳು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಇವಾಗ ನಾನು ಮಾರ್ವಾಡಿಗಳ ಬಗ್ಗೆ ಮೂರನೇ ವಿಡಿಯೋ ಮಾಡ್ತಿದ್ದೇನೆ. ಏನಂತ ಹೇಳಿದರೆ, ಪಿತೃಪಕ್ಷದ ಸಮಯದಲ್ಲಿ, ಅಂದರೆ ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಮಾರ್ವಾಡಿಗಳು ಏನು ಮಾಡ್ತಾರೆ, ಅಂದರೆ ನಮ್ಮ ಮಾರ್ವಾಡಿ ಫ್ರೆಂಡ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಅವರ ಹತ್ರನೇ ನಾನು ತಿಳ್ಕೊಂಡು ನೋಡಿ, ಅವರು ಅವರ ಹತ್ರ ಪ್ರತಿ ಒಂದು ವಿಷಯವನ್ನು ಕೂಡ ತಿಳ್ಕೊಂಡು ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ನಾನು ಎರಡು ಪೇಜ್ ಆಗುವಷ್ಟು ಬರೆದಿದ್ದೇನೆ. ನಿಮಗೆ ನೋಡುವಾಗ ಬರೆದಿರುವಾಗ ತುಂಬ ಅಂತ ಹೇಳ್ಕೊಂಡು ಎಣಿಸ್ತದೆ, ಆದರೆ ನಾನು ಬಾಯಲ್ಲಿ ಹೇಳುವಾಗ ನಿಮಗೆ ಎಂಥ ಕಷ್ಟ ಅಂತ ಎಣಿಸೋದಿಲ್ಲ ಆಯಿತಾ. ದಯವಿಟ್ಟು ಕೊನೆಯ ತನಕ ವಿಡಿಯೋ ನೋಡಿ. ಯಾಕಂತ ಹೇಳಿದರೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಅಂತ ಅಂದರೆ ನಿಮ್ಮ ಜಾತಕದಲ್ಲಿ ಯಾವ ತೊಂದರೆ ಇದ್ದರೂ ಕೂಡ ಈ ಸಮಯದಲ್ಲಿ ನೀವು ಪಿತೃಪಕ್ಷದಲ್ಲಿ ನಾನು ಈ ಹೇಳಿದ ಸಮಯದಲ್ಲಿ ಉಂಟಲ್ಲ, ಈ ಕೆಲಸ ಮಾಡಿದ್ರೆ ಉಂಟಲ್ಲ, ನಿಮ್ಮ ಜನ್ಮ ಕುಂಡಲಿಯಲ್ಲಿ ಉಂಟಲ್ಲ ಎಂತಹ ದೋಷ ಇದ್ದರೂ ಕೂಡ ನಿಮಗೆ ಅದು ಸರಿಯಾಗ್ತದೆ. ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ನಮಗೆ ಎಂತಾದರೂ ಗ್ರಹಚಾರ ಬಂತು, ನಮಗೆ ಎಂತಾದರೂ ತೊಂದರೆ ಬಂತು ಅಂತ ಹೇಳಿದ ಕೂಡಲೇ ಬೇಗ ಜ್ಯೋತಿಷಿಗಳ ಹತ್ರ ಓಡ್ತೇವೆ. ಜ್ಯೋತಿಷಿಗಳ ಹತ್ರ ಜಾತಕ ತೋರಿಸ್ತೇವೆ. ಅವರೆಂತ ಹೇಳ್ತಾರೆ, ನಮ್ಮ ಬಗ್ಗೆ ಎಲ್ಲ ಅವರು ಫಸ್ಟಿಗೆ ಕೇಳ್ಕೊಳ್ತಾರೆ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಅವರು ಹೇಳ್ತಾರೆ. ನಾವು ಹೌದು ಹೌದು ಅಂತ ಹೇಳ್ಕೊಂಡು ಕೋಲೆ ಬಸವ ಅಂತೆಲ್ಲ ತಲೆ ಆಡಿಸ್ತೇವೆ. ಯಾಕಂತ ಹೇಳಿದ್ರೆ ನಾವು ಫಸ್ಟಿಗೆ ಹೇಳಿರ್ತೇವೆ, ಅಯ್ಯೋ ಸ್ವಾಮಿಗಳೇ ನಮಗೆ ಹೀಗೆ ಆಗ್ತಿದೆ, ಹಾಗೆ ಆಗ್ತಾ ಉಂಟು, ಹೀಗೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಮೊದಲೇ ಹೇಳಿರ್ತೇವೆ. ಕೆಲವರು ಅವರೇ ಕೇಳ್ತಾರೆ, ನೀವೇನು ಮಾಡ್ತೀರಾ, ನಿಮಗೆ ಎಂತ ಮಾಡಬೇಕು, ಹಾಗೆ ಹೀಗೆ ಅಂತ ಹೇಳ್ಕೊಂಡು. ನಾನು ಕೆಲವೊಂದು ಇದು ಟಿ ವಿಯಲ್ಲಿ ಜ್ಯೋತಿಷಿಗಳನ್ನು ನೋಡ್ತೇನೆ, ಅದರಲ್ಲಿ ಹೇಳ್ತಾರೆ, ಫಸ್ಟಿಗೆ ಅವರೆಲ್ಲ ಕೇಳ್ತಾರೆ, ನೀವೆಂತ ಕೆಲಸ ಮಾಡ್ತಿದ್ದೀರಾ, ನೀವೆಂತ ಮಾಡ್ತಿದ್ದೀರಾ, ಎಂತ ಆಗಬೇಕು ನಿಮಗೆ, ಅದೆಲ್ಲ ಫಸ್ಟೇ ಕೇಳ್ತಾರೆ. ಆಮೇಲೆ ಅದಕ್ಕೆ ಸ್ವಲ್ಪ ಸೇರಿಸಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ಬಣ್ಣ ಹಾಕಿ ಇವರು ಮಾತಾಡ್ತಾರೆ. ಆವಾಗ ಉಂಟಲ್ಲ ನಾವು ಪೆದ್ದರು ಎಂತ ಎಣಿಸ್ಕೊಳ್ತೇವೆ ಅಂತ ಹೇಳಿದರೆ, ಓ ಅವ್ರು ಹೇಳೋದೆಲ್ಲ ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ಸ್ಕೊಂಡು, ಹಾಂ ಹೌದು ಹೌದು ಸ್ವಾಮಿ ನೀವು ಹೇಳೋದು ಸರಿ ಸರಿ ಅಂತ ಹೇಳ್ಕೊಂಡು ತಲೆ ಆಡಿಸ್ತೇವೆ. ಆದರೆ ಮಾರ್ವಾಡಿಗಳು ಹಾಗೆ ಮಾಡೋದಿಲ್ಲ. ಮಾರ್ವಾಡಿಗಳಿಗೆ ಗೊತ್ತುಂಟು ನಿಮ್ಗೆ ಅವರಿಗೆ ಜಾತಕದಲ್ಲಿ ಎಂತಾದರೂ ದೋಷ ಇದ್ದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಗೊತ್ತುಂಟು. ಆ ಕಾರಣಕ್ಕೆ ಮತ್ತು ಯಾರು ತಪ್ಪು ತಿಳ್ಕೊಬೇಡಿ ನನ್ನ ಬಗ್ಗೆ, ಅಂದರೆ ಹೀಗೆ ಮಾತಾಡ್ತಿದ್ದಾಳಂತ. ನಾನು ಯಾರಿಗೂ ವಿರೋಧಿ ಅಲ್ಲ ಆಯಿತಾ, ಯಾರ ವಿರೋಧಿ ಕೂಡ ಅಲ್ಲ. ನಾವು ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟುಂಟಲ್ಲ ನಮ್ಮ ಜಾತಕವನ್ನು, ನಮ್ಮ ಹಣೆ ಬರವನ್ನು ನಾವೇ ಚೇಂಜ್ ಮಾಡ್ಕೊಳ್ಬೇಕು ಬಿಟ್ಟರೆ ನಮ್ಮ ಹಣೆ ಬರವನ್ನು ಬೇರೆಯವರು ಚೇಂಜ್ ಮಾಡಲಿ ಅಂತ ಹೇಳ್ಕೊಂಡು ಕಾಯಬಾರ್ದು ಆಯಿತಾ. ಇವಾಗ ನಾನು ಒಂದೊಂದೇ ಹೇಳ್ತಾ ಹೋಗ್ತೇನೆ ಅವರು ಪಿತೃಪಕ್ಷದ ಸಮಯದಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ಕೊಂಡು. ಜೊತೆಗೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಅಂದರೆ ನಿಮಗೆ ಜಾತಕದಲ್ಲಿ ಎಂತಾದರೂ ತೊಂದರೆ ಉಂಟು ಅಂತ ಹೇಳ್ಕೊಂಡಿದ್ರೆ ಎಂತ ಮಾಡಬೇಕು ಅಂತ ಹೇಳಿ ಕೂಡ ಕೂಡ ನಾನು ಹೇಳಿಕೊಡ್ತೇನೆ. ದಯವಿಟ್ಟು ಅದನ್ನು ಮಾಡಿ. ಆವಾಗ ನೋಡಿ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯಾರದು ಸಾವಿರಗಟ್ಟಲೆ ಖರ್ಚು ಮಾಡಬೇಕು ಅಂತಿಲ್ಲ, ಇವತ್ತು ಅಪಾಯಿಂಟ್ಮೆಂಟ್ ತೊಗೋಬೇಕು ನಾಳೆ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಅಂತ ಹೇಳ್ಕೊಂಡು ಇಲ್ಲ. ನೀವು ಈ ಕೆಲಸ ಮಾಡಿದ್ರೆ ಉಂಟಲ್ಲ ನಿಮಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹನೇ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮ್ಮ ಜೊತೆಗೆ ನಾನು ಕೂಡ ಈ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಮಾರ್ವಾಡಿಗಳು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಗರುಡ ಪುರಾಣದಲ್ಲಿ ಉಂಟಲ್ಲ ಈ ಪಿತೃಪಕ್ಷದಲ್ಲಿ ಆಯ್ತಾ, ನೀವು ಬೇರೆ ಟೈಮಲ್ಲಿ ಮಾಡ್ತಿರೋ ಬಿಡ್ತಿರೋ, ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ ನೀವು ದಾನ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ನಿಮ್ಮ ಪಿತೃಗಳಿಗೆ ಅಂದರೆ ನಿಮ್ಮ ಯಾರು ತೀರ್ಕೊಂಡಿದ್ದಾರೆ ನೋಡಿ ಅವರಿಗೂ ಕೂಡ ಮೋಕ್ಷ ಸಿಗ್ತದೆ, ಜೊತೆಗೆ ಅವರ ಆಶೀರ್ವಾದ ದೇವರ ಆಶೀರ್ವಾದ ಕೂಡ ನಿಮ್ಮ ಮನೆಯಲ್ಲಿ ನಿಮಗೆ ಕೂಡ ಸಿಗ್ತದೆ. ಆ ಕಾರಣಕ್ಕೆ ಮಾರ್ವಾಡಿಗಳು ನೋಡಿ ಜಾಸ್ತಿ ದಾನ ಧರ್ಮ ಮಾಡ್ತಾರೆ ಆಯಿತಾ. ಆ ಕಾರಣಕ್ಕೆ ನೀವು ಬೇರೆ ಸಮಯದಲ್ಲಿ ಮಾಡ್ತಿರೋ ಬಿಡ್ತಿರೋ, ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ ದಾನ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅದ್ರ ಅಂದರೆ ಬಡವರಿಗೆ, ತುಂಬ ಬಡವರಿಗೆ ನೋಡಿಕೊಂಡು ದಾನ ಮಾಡಿ. ಮತ್ತು ಹೊಟ್ಟೆ ತುಂಬ ಊಟ ಇರುವವರಿಗೆ, ಮೈ ತುಂಬ ಬಟ್ಟೆ ಇರುವವರಿಗೆ ದಾನ ಮಾಡಿದರೆ ಪ್ರಯೋಜನ ಇಲ್ಲ. ಬಡವರಿಗೆ ಆದಷ್ಟು ಬಟ್ಟೆಗಳನ್ನು ಕೊಡಿ, ಊಟ ಕೊಡಿ ಆಯಿತಾ. ಹೀಗೆ ಹಾಲು ಕೊಡಿ, ಅಂದರೆ ಹಾಲು ಕೆಲವು ಮಕ್ಕಳಿಗೆ ಹಾಲು ಇರುವುದಿಲ್ಲ, ಆ ಥರದ್ದು ಮಕ್ಕಳಿಗೆ ಹಾಲು ಕೊಡಿ. ಈ ಥರ ನಿಮ್ಮ ಕೈಯಲ್ಲಿ ಎಂತ ಸಾಧ್ಯ ಉಂಟು ನೋಡಿ. ಈ ಪಿತೃಪಕ್ಷದ ಸಮಯದಲ್ಲಿ ಬಡವರನ್ನು ಹುಡುಕಿ ಹುಡುಕಿಕೊಂಡು ನೀವೇ ಹೋಗಿ, ನೀವಿರುವ ಕಡೆಗೆ ಅವರು ಬರುವುದಿಲ್ಲ, ನೀವೇ ಅವರನ್ನು ಹುಡುಕಿಕೊಂಡು ಹೋಗಿ ಅವರಿಗೆ ಕೊಟ್ಟರೆ ಉಂಟಲ್ಲ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಎರಡನೇದೇನಂತ ಹೇಳಿದರೆ, ಎಳ್ಳು ದಾನ ಮಾಡಿದರೆ, ಅಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ಎಳ್ಳು ದಾನ ಮಾಡಿದರೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ಯಾರಾದರೂ ಎಳ್ಳು ತಗೊಳ್ಳುವವರಿದ್ದರೆ ಉಂಟಲ್ಲ ಅಂಥವರಿಗೆ ಎಳ್ಳು ಕೂಡ ದಾನವನ್ನು ಮಾಡಿ, ಇದರಿಂದ ಕೂಡ ನಿಮ್ಮ ಪಿತೃಗಳಿಗೆ ಖುಷಿ ಆಗ್ತದೆ, ನಿಮಗೆ ಕೂಡ ಒಳ್ಳೆಯದಾಗ್ತದೆ. ಮೂರನೇದು ಏನಂತ ಹೇಳಿದರೆ, ನೀವು ಉಂಟಲ್ಲ ಆದಷ್ಟು ಶ್ರೀಮಂತರಾದರೆ ಮಾತ್ರ ಇದಾಗೋದು, ಮತ್ತು ಎಲ್ರಿಗೂ ಆಗೋದಿಲ್ಲ. ಆ ಪಿತೃಪಕ್ಷದಲ್ಲಿ ಉಂಟಲ್ಲ ಹಸು ಮತ್ತು ಕರು ಒಟ್ಟಿಗೆ ಉಂಟಲ್ಲ, ನೀವು ಯಾವುದಾದ್ರೂ ಗೋಶಾಲೆಗಳಿಗೆ ಅಥವಾ ಯಾರಾದರೂ ಹಸು ಮತ್ತು ಕರುಗಳನ್ನು ಸಾಕ್ತಾ ಇರ್ತಾರೆ ನೋಡಿ ಅಂಥವರಿಗೆ ದಾನ ಮಾಡಿದರೆ ಆಯಿತಾ, ಅಂದರೆ ನೀವು ಅವರ ಹತ್ರ ಹಣ ಕೊಟ್ಟು ತಗೊಂಡ್ರೆ ಅಂತ ಸಹ ಪ್ರಯೋಜನ ಇಲ್ಲ. ನೀವು ದಾನ ಮಾಡಬೇಕು, ನಿಮ್ಮ ಗ್ರಹಚಾರ ಎಲ್ಲ ಹೋಗಬೇಕು ಅಂತ ಹೇಳ್ಕೊಂಡು ದಾನ ಮಾಡಿದರೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ. ನಾನು ಬೆಸ್ಟ್ ಹೇಳೋದು ಎಂತ ಅಂತ ಹೇಳಿದರೆ, ನಿಮಗೆ ಒಂದು ವೇಳೆ ದಾನ ಮಾಡುವ ಶಕ್ತಿ ದೇವರು ಕೊಟ್ಟಿದ್ದಾರೆ ಒಂದು ಹಸು ಮತ್ತು ಕರುವನ್ನು ಅಂತ ಹೇಳ್ಕೊಂಡು, ಆದರೆ ಆದಷ್ಟು ಗೋಶಾಲೆಗಳಿಗೆ ಹೋಗಿ ದಾನ ಮಾಡಿ, ಅವರು ಚಂದ ಮಾಡಿ ನೋಡ್ಕೊಳ್ತಾರೆ ಹಸುಗಳನ್ನು. ಆ ಕಾರಣಕ್ಕೆ ಹೇಳಿದ್ದು, ನಿಮಗೆ ಒಂದು ವೇಳೆ ಶಕ್ತಿ ಇದ್ದರೆ ಗೋಶಾಲೆಗಳಿಗೆ ಹೋಗಿ ಹಸುವನ್ನು ಹಸು ಮತ್ತು ಕರುವನ್ನು ದಾನ ಮಾಡಿ ಬನ್ನಿ, ಇದರಿಂದ ನಿಮಗೆ ಪುಣ್ಯ ಸಿಗ್ತದೆ. ಇವಾಗ ನಾನು ದಾನ ಧರ್ಮದ ಬಗ್ಗೆ ಹೇಳಿದೆ ಆಯಿತಾ. ನಿಮಗೆ ಮಾಡಲಿಕ್ಕೆ ಶಕ್ತಿ ಇದ್ದರೆ ಮಾತ್ರ ಈ ಕೆಲಸ ಮಾಡಿ. ಇವಾಗ ನಾನು ನೀವು ಸಾಮಾನ್ಯವಾಗಿ ನೋಡಿರ್ಬೋದು ಏನಂತ ಹೇಳಿದರೆ, ಮಾರ್ವಾಡಿಗಳು ಅಥವಾ ಜೈನರು ಸೇಟುಗಳು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅವರು ಎಲ್ಲಿಯಾದರೂ ಹಸುವನ್ನು ಹುಡುಕಿಕೊಂಡು ಹೋಗಿ ರೊಟ್ಟಿ ಕೊಟ್ಟು ಬರ್ತಾರೆ, ಅಂದರೆ ಚಪಾತಿ ಏನಾದರೂ ಕೊಟ್ಟು ಬರ್ತಾರೆ. ಅದು ಯಾವ ಕಾರಣಕ್ಕೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಿಲ್ಲ. ನಾವೆಣಿಸ್ತೇವೆ ಏನಂತ ಹೇಳಿದರೆ, ಅವ್ರ ಮನೆಯಲ್ಲಿ ಚಪಾತಿ ಮಾಡಿದ್ದು ಜಾಸ್ತಿ ಆಗಿದೆ ಇರಬೇಕು, ಅದಕ್ಕೆ ಅವರು ಹಸುವಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತೇವೆ.
ಆದರೆ ಅವರು ಆ ಥರ ಎಣಿಸ್ಕೊಳ್ಳೋದಿಲ್ಲ. ಏನಂತ ಹೇಳಿದರೆ ಅವರು ಮಾಡಿ ತಿಂದು ಉಳಿದಿದ್ದನ್ನು ಹಸುವಿಗೆ ಕೊಡೋದಿಲ್ಲ. ಅವರು ಏನು ಮಾಡ್ತಾರೆ, ಯಾವಾಗ ಯಾವ ಕಾರಣಕ್ಕೋಸ್ಕರ ಹಸುವಿಗೆ ರೊಟ್ಟಿ ಅಥವಾ ಚಪಾತಿಯನ್ನು ಕೊಡ್ತಾರೆ ಅಂತ ಹೇಳ್ಕೊಂಡು ನಾನೀಗ ಒಂದೊಂದೇ ಕಾರಣ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ನೀವು ಕೂಡ ಇದನ್ನು ಪಾಲನೆ ಮಾಡಿ, ನಿಮ್ಮ ಜೊತೆ ನಾನು ಕೂಡ ಇದನ್ನು ಪಾಲನೆ ಮಾಡ್ತೇನೆ. ಯಾಕಂತ ಹೇಳಿದರೆ ಹಸುವಿನಲ್ಲಿ ಮುಕ್ಕೋಟಿ ದೇವರುಗಳ ವಾಸವಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಕೂಡ ವಾಸವಾಗಿದ್ದಾಳಲ್ವ. ನಮ್ಮ ಮನೆಯಲ್ಲಿ ಮ ಸದಾ ಮಹಾಲಕ್ಷ್ಮಿ ಇರಬೇಕು, ಮುಕ್ಕೋಟಿ ದೇವರ ಆಶೀರ್ವಾದ ಇರಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಮಗೆ ಹಸು ಕೂಡ ಅಂದರೆ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದರೆ ಇವಾಗ ಸದ್ಯಕ್ಕೆ ಹಸು ಮಾತ್ರ. ಹಸುವನ್ನು ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲ. ಮನುಷ್ಯರಂತೂ ದೇವರು ಅಲ್ವೇ ಅಲ್ಲ, ಆಯಿತಾ. ನಾನು ಯಾವ ಮನುಷ್ಯರು ದೇವರು ಮೈ ಮೇಲೆ ಬರ್ತದೆ ಅಂತ ಹೇಳಿದರೆ ನಾನು ಅವರನ್ನು ನಂಬುದಿಲ್ಲ, ಆಯಿತಾ. ಮನುಷ್ಯರ ಮೇಲೆ ದೇವರು ಯಾವತ್ತೂ ಬರುವ ಬರುವುದಿಲ್ಲ. ಯಾಕಂತ ಹೇಳಿದರೆ ಅಷ್ಟು ಒಳ್ಳೆಯ ಮನುಷ್ಯರು ಭೂಮಿ ಮೇಲೆ ಯಾರೂ ಕೂಡ ಇಲ್ಲ. ದೇವರು ಮೈ ಮೇಲೆ ಬಂದು ಅವರು ಬೇರೆಯವರ ಬಗ್ಗೆ ಹೇಳುವಷ್ಟು ಒಳ್ಳೆಯ ಮನುಷ್ಯರು ಯಾರೂ ಕೂಡ ಇಲ್ಲ. ಆ ಕಾರಣಕ್ಕೆ ನಮಗೆ ಕಣ್ಣಿಗೆ ಕಾಣುವ ಸಾಕ್ಷಾತ್ ದೇವರು ಅಂತ ಹೇಳಿದರೆ ಅದು ಹಸು, ಗೋಮಾತೆ, ಆಯಿತಾ. ಇವಾಗ ನಾನು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಿಮಗೆ. ನೋಡಿ, ಯಾವ ತೊಂದರೆ ಉಂಟು ಅಂತ ಹೇಳ್ಕೊಂಡು ನೋಡಿಕೊಂಡು ಅದೇ ರೀತಿಯಲ್ಲಿ ಪಾಲನೆ ಮಾಡಿ. ಮೊದಲಿಂದ ಏನಂತ ಹೇಳಿದರೆ, ನಿಮಗೆ ಯಾವುದಾದ್ರೂ ಒಳ್ಳೆಯ ಕೆಲಸಕ್ಕೆ ಹೋಗಬೇಕು, ಅಥವಾ ನಿಮಗೆ ಇಂಟರ್ವ್ಯೂ ಉಂಟು, ಅಥವಾ ನಿಮ್ಮ ಮನೆದು ಮಕ್ಕಳು ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯಕ್ಕೆ ಮಾತಾ ಮಾತುಕತೆ ಆಡಲು ಹೋಗ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಬಿಸ್ನೆಸ್ಸನ್ನು ಕುದುರಿಸಲಿಕ್ಕೆ ಹೋಗ್ತಿದ್ದೀರಾ, ಯಾವುದೇ ಕೂಡ ಆಗಲಿ, ನೀವು ಆ ಸಮಯದಲ್ಲಿ ಉಂಟಲ್ಲ ಗೋಮಾತೆಯನ್ನು ನೋಡಿದರೆ ತುಂಬ ಒಳ್ಳೆಯದು, ಆಯಿತಾ. ಆ ಗೋಮಾತೆಯನ್ನು ನೋಡಿ ನೀವು ಹೋದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಎಣಿಸಿದ ಕೆಲಸ ಆಗ್ತದೆ. ಒಂದು ವೇಳೆ ಅಕಸ್ಮಾತ್ ಗೋಮಾತೆ ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರು ಕೂಡ ಎಲ್ಲಾದರೂ ಸಗಣಿ ಅಂದರೆ ಗೊಬ್ಬರ ಹಾಕಿರ್ತದಲ್ವ, ಹಸು ಗೊಬ್ಬರ, ಅದನ್ನು ನೋಡಿಕೊಂಡು ಹೋದರೂ ಕೂಡ ಒಳ್ಳೆಯದು ಹೇಳ್ತಾರೆ. ಆ ಸಗಣಿಗೂ ಕೂಡ, ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಇರುವ ಜಾಗ ಅದು ಅಲ್ವಾ, ಅಲ್ಲಿಂದ ಆ ಸಗಣಿಯನ್ನು ಕೂಡ ನೋಡಿದರೂ ಕೂಡ ನಿಮಗೆ ಒಳ್ಳೆಯದು ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಆ ಕಾರಣಕ್ಕೆ ಅವರು ನೋಡಿ ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಗಾಡಿ ಹಿಡ್ಕೊಳ್ತಾರೆ, ರೌಂಡ್ ಹೊಡಿತಾರೆ, ಎಲ್ಲಿ ಹಸು ಉಂಟು ಅಂತ ಹೇಳ್ಕೊಂಡು ರೌಂಡ್ ಹೊಡ್ ಹೊಡಿತಾರೆ. ಬೇಕಾದರೆ ನೀವು ಒಂದು ಸಲ ನೋಡಿ, ಎಲ್ಲ ಮಾರ್ವಾಡಿಗಳನ್ನು ನೋಡುವಾಗ ಗೊತ್ತಾಗ್ತದೆ. ಅವರು ಎಲ್ಲಿ ಒಂದು ಕೈಯಲ್ಲಿ ಒಂದು ರೊಟ್ಟಿ ಇಟ್ಕೊಂಡಿರ್ತಾರೆ, ಚಪಾತಿ ಇಟ್ಕೊಂಡಿರ್ತಾರೆ, ಹಸುಗಳು ಎಲ್ಲಿದೆ ಅಂತ ಹೇಳ್ಕೊಂಡು ಹುಡುಕ್ತಾ ಹೋಗ್ತಾರೆ. ಇದನ್ನು ಕೂಡ ನಾವು ಕೂಡ ಮಾಡಿದ್ರೆ ಉಂಟಲ್ಲ, ನಾವು ಪ್ರತಿದಿನ ಆಯಿತಾ, ನಾವು ಬಿಸ್ನೆಸ್ ಮಾಡಬೇಕು ಅದು ಇದು ಅಂತ ಹೇಳ್ಕೊಂಡಿಲ್ಲ, ದಿನಾ ಉಂಟಲ್ಲ ನೀವು ನಾವು ಹಸುವಿನ ಮುಖವನ್ನು ನೋಡಿ ನೋಡಿದ ನಂತರ ಒಳ್ಳೆಯ ಕೆಲಸಕ್ಕೆ ಹೋದರೆ ಉಂಟಲ್ಲ, ನಿಮ್ಮ ಕೆಲಸ ಯಾವುದೇ ಆಗಲಿ ಅದು ಸಕ್ಸಸ್ ಆಗ್ತದೆ. ಇವಾಗ ಎರಡನೇದು ಏನಂತ ಹೇಳಿದರೆ, ನಮಗೆ ಸಾಡೆ ಸಾತ್ ಉಂಟು ಅಥವಾ ಅಷ್ಟಮ ಶನಿ ದೋಷ ಉಂಟು, ನಿಮಗೆ ಶನಿದು ಯಾವುದಾದ್ರೂ ತೊಂದರೆ ಉಂಟು ಅಂತ ಹೇಳ್ಕೊಂಡಾದ್ರೆ ಎಂತ ಮಾಡಿ ಅಂತ ಹೇಳಿದರೆ, ಕಪ್ಪು ಬಣ್ಣದ ಹಸುವಿಗೆ ಆಯಿತಾ, ನೀವು ಬೇರೆ ಬೇರೆ ಬಣ್ಣದ ಹಸುವಿಗೆ ಹಾಕಿದರೆ ಆಗೋದಿಲ್ಲ. ನಿಮಗೆ ಗ್ರಹಚಾರ ಉಂಟು, ಶನಿಯಿಂದ ಗ್ರಹಚಾರ ಉಂಟು ಅಂತ ಹೇಳ್ಕೊಂಡಾದರೆ ಕಪ್ಪು ಬಣ್ಣದ ಹಸುವಿಗೆ ನೀವು ಎಂತ ಮಾಡಬೇಕು ಅಂದರೆ, ಶನಿವಾರ ಅಥವಾ ಅಮಾವಾಸ್ಯೆಯ ದಿನ ಆಯಿತಾ, ನೀವು ಶನಿವಾರ ಬೇಕಾದರೂ ಮಾಡ್ಬೋದು ಅಥವಾ ಅಮಾವಾಸ್ಯೆ ದಿವಸ ಬೇಕಾದರೂ ಮಾಡ್ಬೋದು.
ಆದಷ್ಟು ಹಸುವಿಗೆ ಉಂಟಲ್ಲ, ನೀವು ಏನು ತಿನ್ನಿಸ್ಬೇಕು ಅಂತ ಹೇಳಿದರೆ ಹುಲ್ಲು ಅಥವಾ ರೊಟ್ಟಿ, ಅಂದರೆ ಚಪಾತಿ ಅಂತ ಹೇಳ್ತಾರಲ್ಲ, ಅದನ್ನು ತಿನ್ನಿಸ್ಬೇಕು. ಇದರಿಂದ ನೋಡಿ ನಿಮಗೆ ಒಳ್ಳೆಯದಾಗ್ತದೆ, ನಿಮ್ಮ ಗ್ರಹಚಾರ ಕೂಡ ಕಡಿಮೆ ಆಗ್ತಾ ಬರ್ತದೆ. ನಿಮ್ಮ ಮನೆಯಲ್ಲಿ ಉಂಟಲ್ಲ, ಅಂದರೆ ಮೂರನೇದು ಪಾಯಿಂಟ್ ಹೇಳ್ತಾ ಇರೋದು. ಈಗ ನಿಮ್ಮ ಮನೆಯಲ್ಲಿ ನೀವು ಯಾವುದೇ ಮನೆಯಲ್ಲಿ ವಾಸ ಇರಿ, ದೊಡ್ಡ ಅರಮನೆಯಲ್ಲಿ ಬೇಕಾದರೆ ವಾಸ ಇರಿ ಅಥವಾ ಚಿಕ್ಕ ಮನೆಯಲ್ಲಿ ಬೇಕಾದರೆ ವಾಸ ಇರಿ, ಆ ಮನೆಯಲ್ಲಿ ಅಶಾಂತಿ ಉಂಟು, ನಿಮಗೆ ಒಂದು ವೇಳೆ ನೆಗೆಟಿವ್ ಎನರ್ಜಿ ಉಂಟು, ಒಂಥರ ಫೀಲಿಂಗ್ ಆಗ್ತದೆ, ಅಂದರೆ ಬ್ಯಾಡ್ ಎನರ್ಜಿದು ಫೀಲಿಂಗ್ ಆಗ್ತದೆ. ಅಂದರೆ ಬ್ಯಾಡ್ ಎನರ್ಜಿ ಫೀಲಿಂಗ್ ಹೇಗೋ ಆಗುತ್ತೆ ಅಂತ ಹೇಳ್ಕೊಂಡಾದರೆ, ಅಂದರೆ ನೀವು ಕೂತ್ಕೊಂಡಿರ್ತೀರ, ನೀವು ಕೂತ್ಕೊಂಡಿರುವ ಜಾಗದಲ್ಲಿ ಉಂಟಲ್ಲ ಬೇರೆ ಕಡೆ ಎಲ್ಲ ತಣ್ಣಗೆ ಇರ್ತದೆ. ನೀವು ಎಷ್ಟೇ ಇದು ಎ ಸಿಯಲ್ಲಿ ಕೂತ್ಕೊಳ್ಳಿ, ಯಾವುದರಲ್ಲಿ ಬೇಕಾದರೆ ಕೂತ್ಕೊಳ್ಳಿ, ತಣ್ಣಗೆ ಆಗ್ತದೆ. ಆ ಸಮಯದಲ್ಲಿ ಎಲ್ಲಾದರೂ ನಿಮಗೆ ಬಿಸಿ ಬಿಸಿ ಆಗುವ ಫೀಲಿಂಗ್ ಆದರೆ, ಅಂದರೆ ಒಂದು ಕಡೆ ಈಗ ಕೈ ಭಾಗದಲ್ಲಾಗಲಿ ಅಥವಾ ಕಾಲು ಭಾಗದಲ್ಲಾಗಲಿ ಎಲ್ಲಾದರೂ ಒಂದು ಸಲ ಬಿಸಿ ಗಾಳಿ ಹೋಯಿತು ಅಂತ ಹೇಳ್ಕೊಂಡಾದರೆ, ನಿಮ್ಮ ಮನೆ ಫುಲ್ ಕೂಲ್ ಆಗಿದ್ರೂ ಕೂಡ ಒಂದು ಬಿಸಿ ಗಾಳಿ ಹೋಗುವ ಅನುಭವ ಆದರೂ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಉಂಟು ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಅಂದರೆ ನೆಗೆಟಿವ್ ಎನರ್ಜಿ ಮನೇಲಿ ಇದ್ದರೆ ಉಂಟಲ್ಲ, ಸ್ವಲ್ಪ ಬಿಸಿ ಅನುಭವ ಆಗ್ತದೆ ಮನೆಯಲ್ಲಿ ಅಂತ ಹೇಳ್ಕೊಂಡು ಅವರು ಹೇಳೋದು. ಈ ಥರ ಪ್ರಾಬ್ಲಮ್ ಇರುವವರು ಎಂತ ಮಾಡಬೇಕು ಅಂತ ಹೇಳಿದರೆ, ಗೋಮಯ ಮತ್ತು ಗೋಮೂತ್ರ, ಅಂದರೆ ಸೆಗಣಿ ಮತ್ತು ಮೂತ್ರ, ಗೋಮೂತ್ರ ಉಂಟಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ, ನೀವು ತುಂಬ ತಗೋಬೇಕಂತ ಇಲ್ಲ. ನಿಮಗೆ ಗೋಮೂತ್ರ ನಿಮಗೆ ಅಲ್ಲಿ ಹಸು ಸಾಕುವವರು ಬೇಕಾದರೆ ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಂಗಡಿಯಲ್ಲಿ ಕೂಡ ಸಿಗ್ತದೆ ಗೋಮೂತ್ರ. ಗೋಮಯ ನೋಡಿ ನಿಮಗೆ ರೋಡಲ್ಲಿ ಹೋಗುವಾಗ ಸಿಗ್ತದೆ ಆಯಿತಾ. ಗೋಮಯಕ್ಕೆ ನೀವು ಬೆಂಗಳೂರಲ್ಲಿ ಎಲ್ಲಿ ಕೂಡ ಸಿಗುವುದಕ್ಕೂ ಸಿಗುವುದಿಲ್ಲ ಅಂತ ಹೇಳ್ಕೊಂಡಿಲ್ಲ, ಎಲ್ಲ ಕಡೆ ಕೂಡ ಹಸು ಇದ್ದೇ ಇರ್ತದೆ ಬೆಂಗಳೂರಲ್ಲಿ. ಊರು ಕಡೆಯಲ್ಲಿ ಕೂಡ ಅಷ್ಟೇ, ನಿಮ್ಮ ನಿಮ್ಮ ಊರಿನಲ್ಲಿ ಎಲ್ಲ ಕಡೆ ಕೂಡ ಹಸು ಇರ್ತದೆ. ಆದ ಕಾರಣಕ್ಕೆ ನಿಮಗೆ ಆ ಥರ ಪ್ರಾಬ್ಲಮ್ ಆಗ್ತಾ ಉಂಟು, ನಿಮ್ಮ ಮನೇಲಿ ಒಂಥರ ನೆಗೆಟಿವ್ ಎನರ್ಜಿ ಇದೆ, ಬಿಸಿ ಬಿಸಿ ಆಗ್ತದೆ ಉಂಟು ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ನೆಲ ಒರೆಸ್ತೀರಲ್ವ, ಆ ನೀರಿಗೆ ಉಂಟಲ್ಲ ಸ್ವಲ್ಪ ಗೋಮೂತ್ರ ಮತ್ತು ಸ್ವಲ್ಪ ಗೋಮಯವನ್ನು ಸೇರಿಸಿ ಇಡೀ ಮನೆ ಒರೆಸಿದ್ರೆ ಉಂಟಲ್ಲ, ನಿಮಗೆ ಇಂತಹ ನೆಗೆಟಿವ್ ಎನರ್ಜಿ ಇರುವುದು ಹೋಗ್ತದೆ, ಮನೆಯಿಂದ ಹೊರಗಡೆ ಹೋಗ್ತದೆ. ಮಹಾಲಕ್ಷ್ಮಿ ಮನೆಯೊಳಗೆ ಬರಲಿಕ್ಕೆ ಸಹಾಯ ಆಗ್ತದೆ. ಯಾಕಂತ ಹೇಳಿದ್ರೆ ಕೆಟ್ಟ ಶಕ್ತಿ ಇರುವಾಗ ಒಳ್ಳೆ ಶಕ್ತಿಯನ್ನು ಮನೆಯಲ್ಲಿ ಇರಲಿಕ್ಕೆ ಬಿಡುವುದಿಲ್ಲ. ಅದು ಆದಷ್ಟು ಕೆಟ್ಟ ಶಕ್ತಿ ಅದರ ಅದು ಮನೆಯಲ್ಲಿದ್ದು ಒಳ್ಳೆ ಶಕ್ತಿಯನ್ನು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ಕೊಂಡೆ ಐಡಿಯಾ ಮಾಡ್ಕೊಂಡಿರ್ತದೆ. ಆ ಕಾರಣಕ್ಕೆ ಹೇಳಿದ್ದು, ನಾವು ಈ ಥರ ಮಾಡಿದ್ರೆ ಉಂಟಲ್ಲ, ಕೆಟ್ಟ ಶಕ್ತಿಯೇ ಮನೆಯಿಂದ ಹೊರಗೆ ಓಡಿಸಿ ಒಳ್ಳೆ ಶಕ್ತಿಯನ್ನು ಅಂದರೆ ದೇವರನ್ನು ಒಳಗೆ ಬರ ಮಾಡ್ಕೊಳ್ಬೋದು ಅಂತ ಹೇಳ್ಕೊಂಡು ಅವರ ಭಾವನೆ. ಮತ್ತೊಂದು ಏನಂತ ಹೇಳಿದ್ರೆ, ನಿಮಗೆ ಬಿಳಿಯ ಬಣ್ಣದ ಹಸು ಆಯ್ತಾ, ಬಿಳಿ ಬಣ್ಣದ ಹಸು ನೋಡಿದ್ರೆ ಸಾಕ್ಷಾತ್ ಅದು ನಾವು ಕಾಮಧೇನು ಅಂತ ಹೇಳ್ಕೊಂಡು ಹೇಳ್ತೇವಲ್ಲ, ಬಿಳಿ ಬಣ್ಣದ ಹಸುವನ್ನು ನೋಡಿದ್ರೆ ಎಲ್ಲಿ ನೋಡಿದ್ರು ಕೂಡ ಚಪಾತಿಯನ್ನು ಅಥವಾ ನಿಮ್ಮ ಮನೆಯಲ್ಲಿ ಮಾಡಿರುವ ಆಹಾರವನ್ನು ಕೊಡಿ. ಆದರೆ ನೆನ್ಪಿಟ್ಕೊಳ್ಳಿ, ಆಹಾರದಲ್ಲಿ ಕೆಲವೊಂದು ನಾವು ತಪ್ಪು ಮಾಡಿದರೆ ನಮಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಗೊತ್ತಿರುವುದಿಲ್ಲ ಆಯಿತಾ. ಏನೇನೋ ನಾವು ಹಸುವಿಗೆ ಕೊಡ್ತೇವೆ, ಹಸು ಏನು ಮಾಡ್ತದೆ, ಅದ್ರ ಹಸುವಿಗೆ ಅದಕ್ಕೆ ಹಸುವೆ ಆಗ್ತದಲ್ವ, ನಾವು ಎಂತ ಕೊಟ್ಟರು ಕೂಡ ತಿಂತೇವೆ. ಅದರಿಂದ ನಮಗೆ ದೋಷ ಜಾಸ್ತಿ ಆಗ್ತದೆ, ಪಾಪ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ ಅದು ಕೊನೆಯಲ್ಲಿ ನಾನು ಹೇಳ್ತೇನೆ ಯಾವುದು ತಿನ್ನಿಸಬಾರ್ದು ಅಂತ ಹೇಳ್ಕೊಂಡು.
ನಿಮ್ಮ ಮನೆಯಲ್ಲಿ ಆದರೆ ಉಂಟಲ್ಲ ಚಪಾತಿ ದಿನಾ ಒಂದೊಂದು ಚಪಾತಿ ಮಾಡಿ ಹಸುವಿಗೆ ಕೊಟ್ಟರೆ ಉಂಟಲ್ಲ ನಿಮಗೆ ಎಂತಹ ದೋಷ ಇದ್ದರೂ ಕೂಡ ಹೋಗ್ತದೆ. ಅಂದರೆ ನೀವು ಬೇರೆ ಎಲ್ಲ ಮಾಡಿರ್ತೀರ, ಅದಕ್ಕೆ ಬೇರೆ ಐಟಮ್ ಎಲ್ಲ ಹಾಕಿರ್ತೀರಲ್ಲ, ಅದೆಲ್ಲ ಹಸುವಿಗೆ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ದಿನಾ ಒಂದೊಂದು ಚಪಾತಿಯನ್ನು ನೀವು ಮಾಡಿ. ಒಂದು ಚಪಾತಿ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳ್ತದಲ್ವಾ, ಸ್ವಲ್ಪ ಹೊತ್ತಲ್ವಾ, ಅದನ್ನು ನೀವು ಕೊಟ್ಟರೆ ಒಳ್ಳೆಯದು. ಇವಾಗ ಕೆಂಪು ಬಣ್ಣದ ಹಸುವು ಎಲ್ಲಾದರೂ ನೋಡಿದರೆ ಉಂಟಲ್ಲ, ನಿಮಗೆ ಕಾಣಿಸಿದ್ರೆ ಉಂಟಲ್ಲ, ನೀವೆಂತ ಮಾಡಿ ಅಂತ ಹೇಳಿದರೆ ಕಡಲೆ ಅಂದರೆ ಕಾಬೂಲ್ ಕಡಲೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದನ್ನು ನೆನೆಸಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಆಯಿತಾ, ಬೆಲ್ಲವನ್ನು ಸೇರಿಸಿ, ಕಡಲೆಯನ್ನು ಮತ್ತು ಬೆಲ್ಲವನ್ನು ಸೇರಿಸಿ ನೀವು ಕೆಂಪು ಹಸು ಇದ್ದರೆ, ಅಂದರೆ ನಾವು ಒಂಥರ ಮರೂನ್ ಕಲರ್ ಥರ ಇರ್ತದೆ, ಒಂಥರ ಬ್ರೌನ್ ಕಲರ್ ಥರ ಇರ್ತದೆ, ಆ ಥರದ ಹಸುವಿಗೆ ಹಸುವಿಗೆ ಉಂಟಲ್ಲ ಇದು ಕಡಲೆ ಮತ್ತು ನೆನೆಸಿರುವ ಕಡಲೆ ಮತ್ತು ಬೆಲ್ಲ ಕೊಟ್ಟರೆ ನಿಮಗೆ ಒಳ್ಳೆಯದು. ಅದರಿಂದ ಕೂಡ ನಿಮ್ಮ ಗ್ರಹಚಾರ ಕಡಿಮೆ ಆಗ್ತದೆ. ಇವಾಗ ಕೆಲವರು ಹೇಳ್ತಾರೆ ಅಂತ ಹೇಳಿದರೆ ನಮ್ಮ ಮದುವೆಗೆ ವಿಘ್ನ ಬರ್ತಾ ಉಂಟು, ನಮಗೆ ಮದುವೆಗೆ ಅಡೆತಡೆ ಬರ್ತಾ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಇವಾಗ ನೀವು ಸೇಟುಗಳಲ್ಲಿ ನೋಡ್ಬೋದು, ಅವರು ಮದುವೆಗೆ ವಿಘ್ನ ಆಗಲಿ ಅಡೆತಡೆ ಎಂತ ಸಹ ಬರುವುದಿಲ್ಲ, ಅವರು ಚಿಕ್ಕ ಏಜ್ಗೆನೆ ಮದುವೆ ಮಾಡಿ ಕೊಡ್ತಾರೆ. ಅವರಿಗೆ ಅವರಿಗೆ ಉಂಟಲ್ಲ ಒಂದು ನಲವತ್ತು ವರ್ಷ ಆಗುವಾಗ ಮೊಮ್ಮಕ್ಕಳು ಕೂಡ ಆಗಿರ್ತಾರೆ ಅಲ್ವಾ. ಅವರಿಗೆ ನೋಡಿ ಯಾವಾಗ ಕೂಡ ವಿಘ್ನ ಬರುವುದಿಲ್ಲ. ಅವ್ರು ಎಂತ ಮಾಡ್ತಾರಂತ ಹೇಳಿದರೆ ಹಸುವಿಗೆ ಉಂಟಲ್ಲ ವಿಘ್ನ ಬರ್ ಬರಬಾರ್ದು ಅಂತ ಹೇಳ್ಕೊಂಡೆ ಅವರು ರೋಟಿ ಅಂತ ಹೇಳ್ಕೊಂಡು ಹೇಳ್ತೇವೆ ನಾವು, ಚಪಾತಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಚಪಾತಿಯ ಮೇಲೆ ಬೆಲ್ಲ ಮತ್ತು ಕಡಲೆ ಆಯಿತಾ, ಚಪಾತಿ ಬೆಲ್ಲ ಕಡಲೆ ಅದನ್ನು ಕೂಡ ನೀವು ಹಸುವಿಗೆ ಕೊಟ್ಟರೆ ಕೂಡ ನಿಮಗೆ ಅಂದರೆ ಮದುವೆಗೆ ಸಂಬಂಧಪಟ್ಟ ಎಂತಾದರೂ ತೊಂದರೆ ಇದ್ದರೂ ಕೂಡ ಹೋಗ್ತದೆ. ನಾನು ಒಂದು ವಿಡಿಯೋ ಮಾಡಿದ್ದೆ, ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ. ಅಂದರೆ ಮದುವೆ ಪ್ರಾಯ ಆದರೂ ಏ ವಯಸ್ಸಾಗಿ ವಯಸ್ಸು ಮೀರು ಹೋಗ್ತಾ ಇದ್ರೂ ಕೂಡ ನಿಮಗೆ ಮದುವೆ ಆಗ್ತಾ ಇಲ್ಲ ಅಂದರೆ ಎಂತ ಮಾಡಬೇಕು ಅಂತ. ಇದು ಹಾಗಲ್ಲ, ಅಂದರೆ ನಿಮಗೆ ಇದು ಫಸ್ಟಿಂದಲೇ ನೀವು ಮಾಡ್ಕೊಂಡು ಬರ್ಬೋದು. ಯಾಕಂತ ಹೇಳಿದರೆ ಹೆಣ್ಣು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಮನಸ್ಸಿರ್ತದಲ್ವಾ, ನಮಗೆ ಒಂದು ಒಳ್ಳೆ ಗಂಡನ ಮನೆ ಸಿಗಬೇಕು, ಒಳ್ಳೆ ಗಂಡ ಸಿಗಬೇಕು, ಒಳ್ಳೆ ಹೆಂಡತಿ ಸಿಗಬೇಕು, ಆ ಆ ಥರ ಎಲ್ಲ ಆಸೆ ಇರ್ತದಲ್ವಾ. ಆ ಥರ ಆಸೆ ನಿಮಗೆ ಈಡೇರಬೇಕಾದ್ರೆ, ಒಳ್ಳೆಯವರೇ ಸಿಗಬೇಕಾದ್ರೆ ಹಸು ಹಸುವಿನ ಸೇವೆ ಮಾಡಿ. ಇದರಿಂದ ನಿಮಗೆ ಒಳ್ಳೆ ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಸಿಗ್ತಾಳೆ, ಒಳ್ಳೆ ಹಣವಂತರೇ ಸಿಗ್ತಾರೆ ಅಂತ ಹೇಳ್ಕೊಂಡು ಅವರು ಮಾರ್ವಾಡಿಗಳು ಹೇಳ್ತಾರೆ. ಇವಾಗ ಮತ್ತೊಂದು ಏನಂತ ಹೇಳಿದ್ರೆ, ಮನೆಯಲ್ಲಿ ಯಾವತ್ತೂ ಗಲಾಟೆ ಆಗ್ತಾ ಉಂಟು, ಕಿರಿಕಿರಿ ಆಗ್ತಾ ಉಂಟು, ಯಾರ್ದಾದ್ರೂ ಒಂದೇ ಗಂಡಂದು ಗಲಾಟೆ ಅಥವಾ ಅತ್ತೆದು ಗಲಾಟೆ, ಇಲ್ಲಾಂದರೆ ಸೊಸೆದು ಗಲಾಟೆ, ಇಲ್ಲಾಂದರೆ ಎಂತಾದರೂ ಒಂದು ಮನೆಯಲ್ಲಿ ಗಲಾಟೆ ಆಗ್ತಾ ಇರ್ತದೆ. ಅಥವಾ ನಿಮಗೆ ಪೂಜೆ ಮಾಡಲಿಕ್ಕೆ, ದೇವರ ಪೂಜೆ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ, ಇವತ್ತು ದೇವರ ಪೂಜೆ ಮಾಡೋದು ಬೇಡ ನಾಳೆ ಮಾಡಿದ್ರಾಯ್ತು ಆ ಥರ ಎಣಿಸೋದು. ಅಥವಾ ನಿಮಗೆ ದೇವರ ಪೂಜೆ ಮಾಡಬೇಕು ಅಂತ ಎಣಿಸ್ಕೊಳ್ಳುವಾಗನೇ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ಹಬ್ಬದ ಸಮಯಕ್ಕೆ ಸರಿಯಾಗಿ ಮುಟ್ಟಿನ ತೊಂದರೆ ಬರುತ್ತದೆ, ಅಂದರೆ ಪೀರಿಯಡ್ಸ್ ಬರ್ತದೆ. ಬೇರೆ ಸಮಯದಲ್ಲೆಲ್ಲ ಸರಿ ಇರ್ತಾರೆ, ಆದರೆ ಹಬ್ಬ ಬರ್ತದೆ ಅಂದರೆ ಆ ಸಮಯದಲ್ಲಿ ಕರೆಕ್ಟಾಗಿ ಅವರು ಮುಟ್ಟಾಗ್ತಾರೆ. ಆ ಥರ ಇದ್ದರೆ ಅವರಿಗೂ ಕೂಡ ಹಾಗೆ ಅದೆಲ್ಲ ಗ್ರಹಚಾರದಿಂದ ಆ ಥರ ಆಗೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ದೇವರದ್ದು ಆಶೀರ್ವಾದ ಜಾಸ್ತಿ ಇರುವುದಿಲ್ಲ, ಆ ಕಾರಣಕ್ಕೆ ದೇವರು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಅವರು ಹೇಳೋದು.
ಈ ಥರ ಸಮಸ್ಯೆ ಎಲ್ಲ ಇರುವವರು ಎಂತ ಮಾಡಬೇಕು ಅಂತ ಹೇಳಿದರೆ, ಹಸುವಿನ ಸಗಣಿಯನ್ನು ತಗೊಬಂದು ಬೆರಣಿ ತಟ್ಟಬೇಕು, ಆಯಿತಾ. ಬೆರಣಿ ತಟ್ಟಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಮನೆಯಲ್ಲಿ ತಗೊಬಂದು ನಿಮಗೆ ಯಾವ ದಿನ ಆಯಿತಾ, ಪ್ರತಿದಿನ ಕೂಡ ಸಾಯಂಕಾಲದ ಸಮಯದಲ್ಲಿ ಬೆರಣಿಗೆ ಬೆಂಕಿ ಹಾಕಿ ಅದರಲ್ಲಿ ಕೆಂಡ ಮಾಡಬೇಕು. ಅದಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ಹಾಕಬೇಕು. ಆ ಹೊಗೆಯನ್ನು ಇಡೀ ಮನೆಗೆ ತೋರಿಸಿದರೆ, ಅಂದರೆ ಹಸುವಿನಿದ್ದು ಹಸುವಿದು ಬೆರಣಿ ಮತ್ತು ಅದಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ಹಾಕಿ ಇಡೀ ಮನೆಗೆ ತೋರಿಸಿದರೆ ಕೂಡ ನಿಮ್ಮ ಮನೆಯಲ್ಲಿ ಈ ಥರ ತೊಂದರೆಗಳೆಲ್ಲ ಇದ್ದರೆ ಅದೆಲ್ಲ ಸರಿಯಾಗ್ತದೆ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಇರ್ತದೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಇದು ಪಿತೃಪಕ್ಷದ ಸಮಯದಲ್ಲಿ ಮಾತ್ರ ಅಲ್ಲ, ಪ್ರತಿದಿನ ಕೂಡ ಮಾಡಿ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ನಿಮ್ಮ ಮನೆಗೆ ಹಸು ಬಂದರೆ ನೀವು ಅದಕ್ಕೆ ಎಂತ ಸಹ ಕೊಡದೆ ಹಾಗೆ ಕಳಿಸಿದ್ರೆ ಉಂಟಲ್ಲ, ಮಹಾಲಕ್ಷ್ಮಿಗೆ ಸಿಟ್ಟು ಬರ್ತದೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸುವುದಿಲ್ಲ. ನಮ್ಮ ಹಸುವಿಗೆ ಅಂದರೆ ಹಸುವಿಗೆ ನೀವು ಎಂತ ಸಹ ಕೊಡದೆ ಹೊರಗಡೆ ಕಳಿಸಿದ್ದೀರಾ, ನಾನು ಯಾಕೆ ಈ ಮನೆಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆ ಬಿಟ್ಟು ಆ ಹಸುವಿನ ಹಿಂದೆನೇ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಉಂಟಲ್ಲ, ದಯವಿಟ್ಟು ನಿಮ್ಮ ಮನೆಯ ಬಾಗಿಲಿಗೆ ಯಾವುದೇ ಹಸು ಬಂದರೆ ಉಂಟಲ್ಲ, ಅದಕ್ಕೆ ಒಂದು ನಿಮ್ಮ ಮನೆಯಲ್ಲಿ ಉಂಟಲ್ಲ ಬಾಳೆಹಣ್ಣು ಆಗಲಿ ಅಥವಾ ಯಾವುದಾದ್ರೂ ಹಣ್ಣುಗಳಿದ್ರೆ ಉಂಟಲ್ಲ, ಅದನ್ನು ದಯವಿಟ್ಟು ಕೊಡಿ. ಇವಾಗ ಹಸುವಿಗೆ ಉಂಟಲ್ಲ ಏನು ತಿನ್ನಿಸ್ಬಾರ್ದು ಅಂತ ಹೇಳಿದರೆ, ನಾವು ಕೆಲವೊಂದೀಗ ಪಲಾವ್ ಮಾಡ್ತೇವೆ ಅಥವಾ ಬೇರೆ ಯಾವುದಾದ್ರೂ ತಿಂಡಿ ಎಲ್ಲ ಮಾಡ್ತೇವೆ, ಆ ಅದನ್ನೆಲ್ಲ ನಾವು ಹಸುವಿಗೆ ಕೊಡಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ನಾವು ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡಿರ್ತೇವೆ, ಈರುಳ್ಳಿಯನ್ನು ಮಿಕ್ಸ್ ಮಾಡಿರ್ತೇವೆ. ಅದು ಬೇರೆ ಕಡೆ ಎಂತ ಬೇಕಾದರೂ ತಿನ್ನಲಿ ಆಯಿತಾ, ಬೆಳ್ಳುಳ್ಳಿ ತಿನ್ನಲಿ, ಈರುಳ್ಳಿ ತಿನ್ನಲಿ, ಏನು ಬೇಕಾದರೂ ತಿನ್ನಲಿ ಹಸುಗಳು, ಅದು ಅದರ ಪಾಡಿಗೆ ತಿಂತಾ ಇರ್ತದೆ. ಆದರೆ ನಾವು ನಮ್ಮ ಮನೆಗೆ ಬಂದ ಹಸುವಿಗೆ ನಾವು ಇದನ್ನು ಕೊಡಲಿಕ್ಕಿಲ್ಲ ಆಯಿತಾ. ಅದು ನಾವು ಉಂಟಲ್ಲ ಬ್ರಾಹ್ಮಣ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೇವೆ, ಹಸುವಿಗೆ ಬ್ರಾಹ್ಮಣ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವೊಂದು ಬ್ರಾಹ್ಮಣರು ಈರುಳ್ಳಿ ಬೆಳ್ಳುಳ್ಳಿ ಎಂತ ಸಹ ಕೂಡ ತಿನ್ನುವುದಿಲ್ಲ ಆಯಿತಾ. ಅದೇ ರೀತಿಯಲ್ಲಿ ಮಾರ್ವಾಡಿಗಳು ಕೂಡ ಹಾಗೆ, ಕೆಲವರು ತಿಂತಾರೆ, ಕೆಲವರು ತಿನ್ನುವುದಿಲ್ಲ ಆಯಿತಾ. ಈರುಳ್ಳಿ ಬೆಳ್ಳುಳ್ಳಿ ಕೆಲವರು ತಿನ್ನುವುದಿಲ್ಲ. ಅದು ಅವರವರ ಅವರವರ ಸಂಪ್ರದಾಯಕ್ಕೆ ಬಿಟ್ಟು, ಅವರಲ್ಲಿ ಕೂಡ ತುಂಬ ಬೇರೆ ಬೇರೆ ಉಂಟು ಅಂತ ಹೇಳ್ಕೊಂಡು ಮಾರ್ವಾಡಿಗಳೇ ಹೇಳಿದ್ದಾರೆ. ಅಂದರೆ ಕೆಲವರದು ಭೂಮಿ ಒಳಗಡೆ, ಅಂದರೆ ಅವರದ್ರಲ್ಲಿ ಜೈನರು ಇರ್ತಾರಲ್ವ, ಅವರು ಹೇಳ್ತಾರೆ ಏನಂದರೆ ಭೂಮಿಯ ಕೆಳಗಡೆ ಬೆಳೆದ ಆಹಾರಗಳನ್ನು ನಾವು ತಿನ್ನುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಮಹಾವೀರರ ಅನುಯಾಯಿಗಳೆಲ್ಲ ಇರ್ತಾರೆ ನೋಡಿ, ಅವರು ಯಾವ ಪ್ರಾಣಿಗೂ ನೋವು ಮಾಡೋದಿಲ್ಲ, ಒಂದು ಇರುವೆಗೂ ಕೂಡ ನೋವು ಮಾಡೋದಿಲ್ಲ ಅಂತ ಹೇಳ್ಕೊಂಡು ಇರ್ತಾರೆ ನೋಡಿ, ಅವರೆಲ್ಲ ತಿನ್ನುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು. ಮತ್ತು ಕೆಲವರೆಲ್ಲ ತಿಂತಾರೆ ಆಯಿತಾ, ಅವರದ್ರಲ್ಲಿ ಕೂಡ ಬೇರೆ ಬೇರೆ ಇದೆ ಅಲ್ವಾ, ಕೆಲವರು ತಿಂತಾರೆ. ಆದರೆ ನಾವು ಬೆಳ್ಳುಳ್ಳಿ ಕೊಡಬಾರ್ದು ಅಂತ, ಈರುಳ್ಳಿ ಹಾಕಿರುವ ವಸ್ತುಗಳನ್ನು ಕೊಡಬಾರ್ದು ಅಂತ ಹೇಳ್ಕೊಂಡು ಅವರು ಹೇಳಿದರು. ಜೊತೆಗೆ ಏನಂತ ಹೇಳಿದರೆ, ನಾವು ಎಂಜಲು ಮಾಡಿದ್ವಿ, ಇವಾಗ ನಾವು ಊಟ ಮಾಡ್ತೇವೆ, ಊಟ ಮಾಡಿ ಬಿಟ್ಟಿದ್ದುಂಟಲ್ಲ ಅನ್ನ ಉಂಟಲ್ಲ, ಎಂಜಲು ಅಲ್ವಾ ಅದು, ಅದನ್ನು ನಾವು ನಾಯಿಗೆ ಹಾಕಿದರೆ ನಮ್ಮ ಗ್ರಹಚಾರ ಇದ್ದರೆ ಹೋಗ್ತದೆ. ಆದರೆ ಹಸುವಿಗೆ ನಾವು ಎಂಜಲು ಮಾಡಿದ್ದು ಯಾವ ಕಾರಣಕ್ಕೂ ಕೂಡ ಕೊಡಬಾರ್ದು, ಇದರಿಂದ ಮಹಾಲಕ್ಷ್ಮಿ ಶಾಪ ಕೊಡ್ತಾರೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಯಾವ ಕಾರಣಕ್ಕೂ ಕೂಡ ಎಂಜಲು ನಾವು ಕೊಡಬಾರ್ದು ಅಂತ ಹೇಳ್ಕೊಂಡು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಉಂಟಲ್ಲ ಬೆಳಿಗ್ಗೆ ನಮಗೆ ತಿನ್ನುವುದಕ್ಕಿಂತ ಮುಂಚೆ ಒಂದು ಚಪಾತಿ ಆದರೆ ಅವರು ರೋಟಿ ಹೇಳ್ತಾರೆ ಅಂತ ಹೇಳ್ಕೊಂಡು ಹೇಳ್ದಲ್ಲ, ಒಂದು ಚಪಾತಿಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಂತೆ. ನಾವೆಲ್ಲ ತಿನ್ನುವುದಕ್ಕಿಂತ ಮುಂಚೆನೇ ಅದನ್ನ ರೆಡಿ ಮಾಡಿಟ್ಕೊಂಡು ಅದು ಹಸುವಿಗೆ ಅಂತಲೇ ತೆಗೆದಿಡಬೇಕು ಅಂತ ಹೇಳ್ಕೊಂಡು.
ಆದ ನಂತರ ನಾವು ನಮಗೆ ಬೇಕಾದರೆ ಎಂತ ಮಾಡಬೇಕಾ ಮಾಡ್ತೇವೆ ನೋಡಿ, ತಿನ್ನಲಿಕ್ಕೆ ಅದೆಲ್ಲ ಮಾಡ್ಕೋಬೋದು. ಆದರೆ ಫಸ್ಟಿಗೆ ನಾವು ನಾವು ತಿನ್ನೋದಕ್ಕಿಂತ ಮುಂಚೆ ರೆಡಿ ಮಾಡಿಟ್ಕೊಳ್ಬೇಕು. ಆಮೇಲೆ ಬೇಕಾದರೆ ನಿಮಗೆ ಎಲ್ಲಿ ಹಸು ಸಿಗ್ತದೆ ನೋಡಿ ಅಲ್ಲಿ ಕೊಟ್ಟು ಬರ್ಬೋದು ಅಂತ ಹೇಳ್ಕೊಂಡು ಅವರು ಹೇಳೋದು. ಫಸ್ಟು ಹಸುವಿಗೆ ಅವರು ಮಹತ್ವ ಕೊಡೋದು, ಫಸ್ಟು ಹಸುವಿಗೆ, ಆಮೇಲೆ ನಮ್ಮ ಹೊಟ್ಟೆಗೆ, ಆಯಿತಾ. ಆ ಕಾರಣಕ್ಕೆ ಅವರು ಉಳಿದಿದ್ದು ಪಳೆದಿದ್ದೆಲ್ಲ ಹಸುವಿಗೆ ಹಾಕೋದಿಲ್ಲ, ಹಸುವಿಗಂತಲೇ ಒಂದು ಬೇರೆಯೇ ಮಾಡಿರ್ತಾರೆ. ಇದರಿಂದ ಕೂಡ ಅವರಿಗೆ ಹಸುವಿನ ಹಸುವಿನ ಆಶೀರ್ವಾದ ಇರುವುದರಿಂದ ಅದರ ಜೊತೆಗೆ ಮಹಾಲಕ್ಷ್ಮಿ ಕೂಡ ಆಶೀರ್ವಾದ ಸಿಗ್ತದೆ, ಮುಕ್ಕೋಟಿ ದೇವರ ಆಶೀರ್ವಾದ ಕೂಡ ಸಿಗ್ತದೆ. ಆ ಕಾರಣದಿಂದ ಅವರು ಶ್ರೀಮಂತರಾಗಿರ್ಬೋದು. ಮತ್ತೊಂದು ಮುಖ್ಯವಾದ ವಿಷಯವನ್ನು ಅವರು ಹೇಳಿದ್ದಾರೆ, ಏನಂತ ಹೇಳಿದರೆ, ನಾವೆಲ್ಲ ಏನು ಮಾಡ್ತೇವೆ ಅಂತ ಹೇಳಿದರೆ, ಹಸು ಬಂದರೆ ಎಂತ ಮಾಡ್ತೇವೆ, ಅದರ ಹಿಂದ್ಗಡೆ ಭಾಗವನ್ನು ಮುಟ್ಟಿ ಅಲ್ಲಿ ಮಹಾಲಕ್ಷ್ಮಿ ನೆಲೆಯಾಗಿದ್ದಾಳೆ ಅಂತ ಹೇಳ್ಕೊಂಡು ಬಾಲದ ಜಾಗದಲ್ಲಿ ಮುಟ್ಟಿ ಉಂಟಲ್ಲ ನಮಸ್ಕಾರ ಮಾಡ್ತೇವೆ. ಅವ್ರು ಹೇಳೋದೇನಂತ ಹೇಳಿದರೆ, ನೀವು ಫಸ್ಟು ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡೋದು ಹೌದು, ಆದರೂ ಕೂಡ ಅದಕ್ಕಿಂತ ನೀವು ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ಬೆನ್ನ ಜಾಗದಲ್ಲಿ ಸ್ವಲ್ಪ ಹೀಗೆ ಇರ್ತದೆ ನೋಡಿ, ಆ ಮಾರ್ವಾಡಿಗಳು ಅದಕ್ಕೆ ಗೂಬಡ್ ಅಂತ ಹೇಳ್ಕೊಂಡು ಕರೀತಾರೆ, ಗೂಬಡ್ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಈ ಬೆನ್ನ ಜಾಗದಲ್ಲಿ ಸ್ವಲ್ಪ ಹೀಗೆ ಇರ್ತದೆ ನೋಡಿ, ಅದನ್ನು ಫಸ್ಟು ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಅದನ್ನು ಫಸ್ಟು ಮುಟ್ಟಿ ನಮಸ್ಕಾರ ಮಾಡಿ ಆದ ನಂತರ ನೀವು ಹಸುವಿನ ಬಾಲದ ಜಾಗದಲ್ಲಿ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಹೇಳ್ಕೊಂಡು. ಆದರೆ ನಾವೆಂತ ಮಾಡ್ತೇವೆ ಅಂತ ಹೇಳಿದ್ರೆ, ಅವರು ಹೇಳಿದ ಹಾಗೆ ಅವರ ಭಾಷೆಯಲ್ಲಿ ಗೂಬಡ್ ಹೇಳ್ತಾರಂತೆ, ನನಗೆ ಕನ್ನಡದಲ್ಲಿ ಎಂತ ಹೇಳ್ತಾರಂತ ಗೊತ್ತಿಲ್ಲ, ಆಯಿತಾ. ಅವ್ರದ್ದು ಮಾರ್ವಾಡಿ ಅಥವಾ ಅವ್ರದ್ದು ಹಿಂದಿ ಭಾಷೆಯಲ್ಲಿ ಗೂಬಡ್ ಅಂತ ಹೇಳ್ಕೊಂಡು, ಅಂದರೆ ಬೆನ್ನ ಹತ್ರ ಸ್ವಲ್ಪ ಹೀಗೆ ಇರ್ತದೆ ನೋಡಿ, ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು. ಆದ ಕಾರಣಕ್ಕೆ ನೀವು ಆ ಜಾಗವನ್ನು ಕೂಡ ಮುಟ್ಟಿ ನಮಸ್ಕಾರ ಮಾಡಿ, ಜೊತೆಗೆ ಬಾಲದ ಜಾಗವನ್ನು ಕೂಡ ಮುಟ್ಟಿ ನಮಸ್ಕಾರ ಮಾಡಿ. ಇವಾಗ ಜನ್ಮ ಕುಂಡಲಿಯಲ್ಲಿ ಅಂದರೆ ನಿಮ್ಮ ಜಾತಕದಲ್ಲಿ ಎಂತಾದರೂ ತೊಂದರೆ ಉಂಟು ಅಂತ ಹೇಳ್ಕೊಂಡು ಹೇಳಿದ್ರೆ, ಕೆಲವರು ಹಸ್ತರೇಖೆ ನೋಡ್ತಾರೆ, ಹಸ್ತರೇಖೆಯಲ್ಲಿ ಎಂತಾದರೂ ತೊಂದರೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ, ಹಸು ಕಡಿಮೆ ಉಂಟು ಅಂತ ಹೇಳ್ಕೊಂಡಿರ್ತದೆ, ಅಥವಾ ನಮಗೆ ಅಂದರೆ ಮದುವೆ ಆದ ನಂತರ ಒಳ್ಳೆಯದಾಗು ಇರುವುದಿಲ್ಲ ಅಂತ ಹೇಳ್ಕೊಂಡಿರ್ತದೆ, ಸಂತಾನದ ತೊಂದರೆ ಇರ್ತದೆ ಅಂತ ಹೇಳ್ಕೊಂಡಿರ್ತದೆ, ಅಂದರೆ ಮಕ್ಕಳಾಗೋದಿಲ್ಲ, ಆ ಥರದ್ದೆಲ್ಲ ಪ್ರತಿಯೊಂದು ನಮ್ಮ ಜನ್ಮ ಕುಂಡಲಿಯಲ್ಲಿ ಅಂದರೆ ಜಾತಕದಲ್ಲಿ ಎಂತ ಇರ್ತದೆ ನೋಡಿ, ಅದೆಲ್ಲ ಪ್ರತಿಯೊಂದು ನಮ್ಮ ಕೈಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಆ ಕಾರಣಕ್ಕೆ ನಾವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಎಂತಹದೇ ಗ್ರಹಚಾರ ಇದ್ದರೂ ಕೂಡ ಆಯಿತಾ, ನೀವು ಗ್ರಹಚಾರ ಇರಲಿ ಅಥವಾ ಗ್ರಹಚಾರ ಇರದೇ ಇರಲಿ, ನೀವೆಂತ ನಿಮಗೆ ಸಾಧ್ಯವಾದರೆ ದಿನ, ಇಲ್ಲ ಅಂತ ಹೇಳಿದರೆ ವಾರಕ್ಕೆ ಒಮ್ಮೆ ಆಯಿತಾ, ನೀವು ಶುಕ್ರವಾರ ದಿವಸ ಬೇಕಾದರೆ ಮಾಡ್ಬೋದು. ಏನು ಮಾಡಬೇಕು ಅಂತ ಹೇಳ್ಕೊಂಡಾದರೆ ಅಂತ ಅಂತ ಹೇಳಿದರೆ, ಒಂದು ತುಂಡು ಬೆಲ್ಲವನ್ನುಂಟಲ್ಲ, ಬೆಲ್ಲವನ್ನು ನಮ್ಮ ಹಸ್ತದ ಮೇಲೆ ಇಟ್ಕೊಳ್ಬೇಕಂದ್ರೆ ನಮಗೆ ನಮ್ಮ ಕೈ ಮೇಲೆ ಇಟ್ಕೊಳ್ಬೇಕಂತೆ. ಕೈ ಮೇಲೆ ಇಟ್ಕೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಅದು ಹಸುವಿನ ಬಾಯಿ ಹತ್ರ ಕೊಡಬೇಕಂತ ಅವ್ರು ಹೇಳೋದು. ಏನಂತ ಹೇಳಿದರೆ, ಬೆಲ್ಲವನ್ನು ನಮ್ಮ ಹಸ್ತದಲ್ಲಿ ಇಟ್ಕೊಂಡು ಹಸುವಿನ ಬಾಯಿ ಹತ್ರ ಕೊಡಬೇಕಂತೆ. ಅದು ಏನು ಮಾಡ್ತದೆ ಅಂತ ಹೇಳಿದರೆ, ನಾಲಿಗೆ ಚಾಚಿ ಉಂಟಲ್ಲ, ಅಂದರೆ ನಾಲಿಗೆಯನ್ನು ಚಾಚಿ ಆ ಬೆಲ್ಲವನ್ನು ತಗೊಳ್ತದಲ್ವ, ಆವಾಗ ಆ ನಾಲಿಗೆ ಉಂಟಲ್ಲ ನಮ್ಮ ಕೈಗೆ ಹಸ್ತಕ್ಕೆ ತಾಗ್ತದೆ ನೋಡಿ, ಆವಾಗ ಆ ಆ ನಾಲಿಗೆ ಉಂಟಲ್ಲ ನಮ್ಮ ಹಸ್ತಕ್ಕೆ ತಾಗ್ತದೆ, ಅಂದರೆ ಬೆಲ್ಲ ತೆಗೆಯುವಾಗ ನಾಲಿಗೆ ಕೂಡ ಹಸ್ತಕ್ಕೆ ತಾಗ್ತದೆ ನೋಡಿ. ಆ ಹಸುವಿನ ಜೊಲ್ಲು ಅಂದರೆ ಬಾಯಿದ್ದ ಎಂಜಲು ಉಂಟಲ್ಲ, ಅದು ನಮ್ಮ ಇದು ಎಂತಹ ಗ್ರಹಚಾರದ ದೋಷ ಇದ್ದರೂ ಕೂಡ, ನಮ್ಮ ಜಾತಕದಲ್ಲಿ ಎಂತಹ ದೋಷ ಇದ್ದರೂ ಕೂಡ ಅದನ್ನು ಆ ಜೊಲ್ಲು ಒರೆಸಿ ತೆಗೆದಂತೆ ಮತ್ತು ನಮ್ಮ ಜಾತಕ ಒಳ್ಳೆಯದಾಗುವ ಹಾಗೆ ಮಾಡ್ತದಂತೆ. ಇದು ನಮಗೆ ತುಂಬ ಜನರಿಗೆ ಈ ವಿಷಯ ಗೊತ್ತೇ ಇಲ್ಲ, ನನಗೂ ಕೂಡ ಈ ವಿಷಯ ಗೊತ್ತೇ ಇರಲಿಲ್ಲ. ನಾವೆಂತ ಮಾಡ್ತೇವೆ, ನಮ್ಮ ಜಾತಕದಲ್ಲಿ ತೊಂದರೆ ಅಂತ ಹೇಳಿದ ಕೂಡ ಅಯ್ಯೋ ಟೆನ್ಷನ್ ಮಾಡ್ಕೊಂಡು ಕೂತ್ಕೊಳ್ತೇವೆ, ಎಂತ ಮಾಡೋದು ಎಂತ ಮಾಡೋದು, ಯಾವ ಶಾಂತಿ ಮಾಡೋದು, ಯಾವ ಪೂಜೆ ಮಾಡೋದು, ಯಾವ ಹೋಮ ಮಾಡೋದು ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ತೇವೆ. ಅವರು ನೋಡಿ ಎಂತಹ ಸಹ ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮುಕ್ಕೋಟಿ ದೇವರೇ ಹೆಸರು ಇದು ಹಸುವಿನಲ್ಲಿ ಇದ್ದಾರಲ್ವಾ, ಅವರಿಗೆ ಗೊತ್ತುಂಟು, ಅವರೆಲ್ಲ ಅನಾವಶ್ಯಕವಾಗಿ ವೇಸ್ಟ್ ಖರ್ಚೆಲ್ಲ ಮಾಡೋದಿಲ್ಲ. ಆ ಕಾರಣಕ್ಕೆ ಕೈಯಲ್ಲಿ ಇಟ್ಟರೆ ಅದು ನಮ್ಮದು ಕೈ ಕೂಡ ಅಂದರೆ ಹೀಗೆ ನೆಕ್ಕಿಕೊಂಡು ಹೋಗ್ತದಲ್ವ, ಅಂದರೆ ಈ ಥರ ತಾಗ್ತದಲ್ವ, ಆವಾಗ ಅದ್ರದ್ದು ಜೊಲ್ಲು ಕೂಡ ನಮ್ಮ ಆ ಹಸ್ತಕ್ಕೆ ತಾಗಿ ಉಂಟಲ್ಲ, ನಮ್ಮ ಹಸ್ತದಲ್ಲಿ ಎಂತಹ, ನಮ್ಮ ಜಾತಕದಲ್ಲಿ ಎಂಥ ಗ್ರಹಚಾರ ಇದ್ರೂ ಕೂಡ ಹೋಗ್ತದೆ. ಹಸುವಿನ ಮುಂದೆ ಯಾವುದು ಕೂಡ ಶಕ್ತಿ ಇಲ್ಲ, ನಮ್ಮ ಕಣ್ಣಿಗೆ ಕಾಣುವ ದೇವರು ಹಸು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಈ ಥರ ಯಾವುದಾದ್ರೂ ಜಾತಕದಲ್ಲಿ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ಪ್ರತಿದಿನ ಮಾಡುವವರು ಪ್ರತಿದಿನ ಮಾಡಿ. ಇದು ಶುಕ್ರವಾರ ದಿವಸ ಆದರೂ ಕೂಡ ನೀವು ಬರೀ ಹ ಇದು ಈ ಬಾಳೆಹಣ್ಣು ಮತ್ತು ಇದಲ್ಲ, ಬೆಲ್ಲ ಅಲ್ಲ, ಬರೀ ಬೆಲ್ಲ ಮಾತ್ರ ಇಟ್ಟು ಈ ಥರ ಕೆಲಸ ಮಾಡಿ. ಆವಾಗ ನೋಡಿ ನಿಮ್ಮ ಜನ್ಮಕುಂಡಲಿಯಲ್ಲಿ ಎಂಥ ತೊಂದರೆ ಇದ್ರೂ ಕೂಡ ಸರಿ ಆಗ್ತದೆ ಅಂತ ಹೇಳ್ಕೊಂಡು ಅವರೇ ನನಗೆ ಹೇಳಿಕೊಟ್ಟಿದ್ದು. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ಮಾರ್ವಾಡಿಗಳು ಪಿತೃಪಕ್ಷದ ಸಮಯದಲ್ಲಿ ಎಂತೆಲ್ಲ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟೆ. ಅದೇ ಪ್ರಕಾರ ನಾವು ನಮ್ಮ ಜಾತಕದಲ್ಲಿ ಎಂತಾದರೂ ತೊಂದರೆ ಇದ್ದರೆ, ದೋಷ ಇದ್ದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.